ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಧಾರವಾಡ ಗ್ರಾಮಾಂತರ ವಿಭಾಗದ ವತಿಯಿಂದ 2025-26ನೇ ಸಾಲಿನ ವಿಭಾಗ ಮಟ್ಟದ ಕ್ರೀಡಾ ಮತ್ತು ಕಲಾ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭವನ್ನು ಇಂದು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇಂದು ಮುಂಜಾನೆ ನಿಖರವಾಗಿ 9 ಗಂಟೆಗೆ ಧಾರವಾಡದ ಆರ್ಎನ್ ಶೆಟ್ಟಿ ಕ್ರೀಡಾಂಗಣದಲ್ಲಿ ಆರಂಭವಾಯಿತು. ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಹಾಜರಾಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದವರು ಕರ್ನಾಟಕ ವಿಶ್ವವಿದ್ಯಾಲಯದ ನಿವೃತ್ತ ಹಂಗಾಮಿ ಉಪಕುಲಪತಿಗಳಾದ ಹಾಗೂ ರಾಷ್ಟ್ರಮಟ್ಟದ ಕುಸ್ತಿಪಟು ಡಾಕ್ಟರ್ ಬಿಎಂ ಪಾಟೀಲ್. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಿಭಾಗೀಯ ನಿಯಂತ್ರಣಾಧಿಕಾರಿಗಳಾದ ಶ್ರೀ ಕಿರಣ್ ಕುಮಾರ್ ಎಫ್ ಬಸಾಪುರ್ ವಹಿಸಿಕೊಂಡರು. ಕಾರ್ಯಕ್ರಮದಲ್ಲಿ ವಿಭಾಗೀಯ ಸಂಚಾರಾಧಿಕಾರಿ ಶ್ರೀ ಸಂತೋಷ್ ಕಮತ್, ವಿಭಾಗೀಯ ಯಾಂತ್ರಿಕ ಅಭಿಯಂತರ ಶ್ರೀ ವಿಜಯಕುಮಾರ್ ಹೊಸ್ಮನಿ, ವಿಭಾಗೀಯ ಅಂಕಿ ಸಂಖ್ಯಾಧಿಕಾರಿ ಇಸ್ಮಾಯಿಲ್ ನವಲಗುಂದ್, ಸಹಾಯಕ ಆಡಳಿತಾಧಿಕಾರಿ ಹಾಗೂ ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣಾಧಿಕಾರಿ ಶ್ರೀ ವಿವೇಕಾನಂದ ಪುಳ್ಳಪ್ಪನವರ್, ಸಹಾಯಕ ಭದ್ರತಾ ಮತ್ತು ಜಾಗೃತಾಧಿಕಾರಿ ಶ್ರೀ ನಜೀರ್ ಅಹಮದ್ ದರ್ವೇಶ್ ಸೇರಿದಂತೆ ಅನೇಕ ಅಧಿಕಾರಿಗಳು ಹಾಜರಿದ್ದರು. ಇದೇ ವೇಳೆ ಘಟಕ ವ್ಯವಸ್ಥಾಪಕರಾದ ಶ್ರೀ ಲೇಶಪ್ಪ ರಾಠೋಡ್ ದಾಂಡೇಲಿ, ಶ್ರೀಮತಿ ಸವಿತಾ ಪಾಟೀಲ್ ಧಾರವಾಡ, ಶ್ರೀ ಬಿಕೆ ನಾಗರಾಜ್ ಸೌದತ್ತಿ, ಶ್ರೀ ರಾಜೇಂದ್ರ ರೂಗೆ ಹಳಿಯಾಳ್, ಶ್ರೀ ಕೆಂಪಣ್ಣ ಅಮ್ಮಣಗಿ ರಾಮದುರ್ಗ ಹಾಗೂ ಶ್ರೀ ಶಿವಾನಂದ್ ಹತಪಕ್ಕಿ, ಶ್ರೀ ಶ್ರೀನಿವಾಸ್ ಹವಾಲ್ದಾರ್, ಶ್ರೀ ಬಸವರಾಜ್ ಮುತ್ತಣ್ಣವರ್ ಮುಂತಾದವರು ಸಹ ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಕ್ರೀಡಾಪಟುಗಳು ಹಾಗೂ ಸಿಬ್ಬಂದಿಗೆ ಉತ್ಸಾಹಭರಿತ ಸ್ವಾಗತವನ್ನ ನೀಡಲಾಯಿತು. ಧಾರವಾಡ ಗ್ರಾಮಾಂತರ ವಿಭಾಗದ ಎಲ್ಲ ಸಿಬ್ಬಂದಿ ವರ್ಗದ ಸಕ್ರಿಯ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು.
ಧಾರವಾಡ ಗ್ರಾಮಾಂತರ ವಿಭಾಗ.